ನಮಸ್ಕಾರ ಎಲ್ಲರಿಗೂ. ಗರ್ಭವತಿಯ ರಕ್ಷಣಾ ಮಂತ್ರ. ಸೊ ಯಾರು ಗರ್ಭವತಿಯರು ಇರ್ತಾರೋ ಅಂಥವರಿಗೆ ಒಂದು ವಿಶೇಷವಾದಂತಹ ಮಂತ್ರವನ್ನು ತಿಳಿಸ್ಕೊಡ್ತೀನಿ. ಈ ಮಂತ್ರ ಪಠನೆ ಮಾಡೋದ್ರಿಂದ ನಿಮ್ಮ ಸುತ್ತೂರ ಒಂದು ರೀತಿ ಪಾಸಿಟಿವಿಟಿ ಮೋಡ್ ಕ್ರಿಯೇಟ್ ಆಗುತ್ತೆ. ಹಾಗೆ ಯಾವುದೇ ಥರದ್ದು ಪ್ರೇತ ಬಾಧೆ ಹಾಗೆ ನೆಗೆಟಿವಿಟಿ ಶಕ್ತಿನ ಅವಾಯ್ಡ್ ಮಾಡುತ್ತೆ. ಅದರಲ್ಲೂ ಕೂಡ ಈ ಗರ್ಭವತಿಯರು ಈ ಒಂದು ಸಮಯದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಸೊ ಅದಕ್ಕೆ ಒಂದು ವಿಶೇಷವಾದಂಥ ಮಂತ್ರವನ್ನು ತಿಳಿಸ್ಕೊಡ್ತೀನಿ. ಈ ಮಂತ್ರ ಪ್ರತಿದಿನ 120 ಸಲ ಈ ಮಂತ್ರನ ಪಠನೆ ಮಾಡಬೇಕು. ಸೊ ಆ ಮಂತ್ರ ನನ್ನ ಸ್ಕ್ರೀನಲ್ಲಿ ಕೂಡ ಹಾಕಿದ್ದೀನಿ. ಸೊ ಒಂದು ಸರಿ ಮಂತ್ರನೂ ಹೇಳ್ತೀನಿ, ಕೇಳಿಸ್ಕೊಳ್ಳಿ ಅಥವಾ ನೋಟ್ ಮಾಡ್ಕೊಳ್ಳಿ. ಹೋಂ ರುದ್ರ ಬಿದ್ರವ ಈಹ ಆಹ ಓಂ ಕಿ. ಈ ಮಂತ್ರನ ಪಠನೆ ಮಾಡೋದ್ರಿಂದ ಬಹಳ ರಕ್ಷಣೆ ಕೊಡುತ್ತೆ ಗರ್ಭವತಿಯರಿಗೆ. ಸೊ ಇದನ್ನು ಸಾಕಷ್ಟು ಜನಕ್ಕೆ ನೀವು ವಿಷಯನ ತಿಳಿಸ್ಬೋದು ಅಥವಾ ಶೇರ್ ಮಾಡ್ಬೋದು ಅಥವಾ ನೀವು ಕಾಮೆಂಟು ಮಾಡ್ಬೋದು ಏನಾದರೂ ನಿಮಗೆ ಡೌಟ್ ಇದ್ದರೆ. ಸರ್ವೇ ಜನಂ ಸುಖಿನೋ ಭವಂತು.